ಯಪ್ಪ, ನಾನು ಎತ್ಕೊಟ್ಟೆ, ಇಲ್ಲಿ ನೋಡಿ ಕೈಯೆಲ್ಲ ಕಿತ್ತಾಕೊಂಬಿಟ್ಟೆ. ಕ್ಯಾ
ಪೈಸಾ ಪೈಸಾ
ಪೈಸಾ. ಆರಾಮಾಗಿ ಕೂತವ್ರೆ, ಬೇಗ ಕೆಲಸ ಮಾಡ್ಬೋದು. ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವತ್ತು ಪರ್ಸ್ನಲ್ ಬಾಡಿಗೆ ಇದೇ ಹೋಗ್ತಾ ಇದ್ದೀನಿ, ನೋಡೋಣ ಎಲ್ಲಿಗಿದೆ ಏನು ಅಂತ. ಸ್ನೇಹಿತರೆ, ನನಗೆ ಕಮೆಂಟ್ಸ್ ಹಾಕಿ ಕೇಳ್ತಾ ಇದ್ರಿ, ಏನಂದರೆ ಈ ಪೋರ್ಟರ್ ಬಗ್ಗೆ, ಪೋರ್ಟ್ರಲ್ಲಿ ಡ್ಯೂಟಿ ಮಾಡೋರೆಲ್ಲನೂ ಅದೇನೋ ಮೀಟಿಂಗಿಗೆ ಅಂತ ಸೇರಿದ್ರು, ನೀವ್ಯಾಕೆ ಬಂದಿರಲಿಲ್ಲ ಅಂತ. ನಾನು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಿಲ್ಲ. ಯಾರು ಮಾಡಿದ್ರೆ ಏನು ಹೋರಾಟ, ಯಾವ ಸಂಘಟನೆಯವ್ರು ಮಾಡಿದ್ರೆ ಏನು, ಉದ್ದೇಶ ಕರೆಕ್ಟಾಗಿತ್ತು ಅಂದರೆ ಖಂಡಿತ ನನ್ನ ಸಪೋರ್ಟು ಸಹ ಇದ್ದೇ ಇರುತ್ತೆ. ಯಾವತ್ತೂ ಅವರು ಹೋರಾಟ ಮಾಡ್ತೀನಿ, ಮಾಡಬೇಕು ಅಂತ ಹೇಳಿ ಎಲ್ಲ ಒಟ್ಟಿಗೆ ಸೇರೋಣ ಅಂತ ಹೇಳ್ತಾರೆ, ಅವತ್ತು ಖಂಡಿತ ನಾನು ಹೋಗ್ತೀನಿ. ಮೀಟಿಂಗಿಗೆ ನನಗೆ ಮಾಡ್ತಾವ್ರೆ ಅಂತ ಗೊತ್ತಾಯಿತು, ಬಟ್ ಅವತ್ತು ನಮ್ಮ ಸ್ವಲ್ಪ ಕೆಲಸ ಇತ್ತು ನಮ್ಮದು, ಅದಕ್ಕೋಸ್ಕರ ಹೋಗೋಕ್ಕಾಗಲಿಲ್ಲ. ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸರಿ, ಹೋಗಬೇಕು ಪೋರ್ಟರಲ್ಲಿ ಅಂದರೆ ಮೇಯ್ನು ಈ 407 ಗಾಡಿಗೆ ಏನು ಇನ್ನೂ 2.5 ಅವರ್ ಫ್ರೀ ಕೊಟ್ಟವ್ರಲ್ಲ, ಅದನ್ನು ಕಡಿಮೆ ಮಾಡಬೇಕು ಫಸ್ಟು. ಅದು ಕೊಟ್ಟಿರೋದ್ರಿಂದ ಏನು ಬಾಡಿಗೆಗಳೇ ಮಾಡೋಕ್ಕಾಗ್ತಾ ಇಲ್ಲ, ಲೇಟ್ ಆಗ್ತೈತೆ ತುಂಬ. ಮತ್ತು ಈ ಟೈಮಿಂಗ್ಸು ಯಾರ್ಯಾರಿಗೆ ಇವಾಗ ಆರ್ಡ್ರ್ ತಗೊಂಡು ಕ್ಯಾನ್ಸಲ್ ಆದಮೇಲೆ ಅವ್ರಿಗೆ ಕಂಪ್ಲೀಷನ್ ಸ್ಕೋರ್ ಕಡಿಮೆ ಆಗೋಗಿ ಅವ್ರಿಗೆ ನೆಕ್ಸ್ಟ್ ಬಾಡಿಗೆ ಎತ್ಕೊಬೇಕು ಅಂದರೆ ಟೈಮಿಂಗ್ಸ್ ಡಿಲೇ ಬಂದ್ಬಿಡುತ್ತೆ. ಇವಾಗ ನಮಗೆಲ್ಲ ಏನು ಡಿಲೇ ಬರ್ತಾ ಇಲ್ಲ ನಮ್ಮ 407 ಗಾಡಿಯವ್ರಿಗೆ, ಓಕೆ. ಬಟ್ ಯಾರ್ಯಾರಿಗೆ ಇವಾಗ 7 ಫೀಟು, 8 ಫೀಟು, 3 ವೀಲರು ಅವ್ರಿಗೆಲ್ಲ ಏನು ಡಿಲೇ ಇದೆ ಅದನ್ನು ತೆಗಿಬೇಕು. ಡ್ಯೂಟಿನೇ ಮಾಡೋಕ್ಕಾಗ್ತಾ ಇಲ್ಲ ಪಾಪ ಅವ್ರಿಗೆ. ರೀಸನ್ ಡ್ರೈವರ್ದೇ ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ಇವರ ಒಂದು ಡ್ರೈವರ್ ಕಂಪ್ಲೀಷನ್ ಸ್ಕೋರ್ ಏನು ಕಡಿಮೆ ಆಗ್ಬಿಟ್ಟು ನೆಕ್ಸ್ಟು ಅವ್ರಿಗೆ ಅದೇನೋ ವಾರ ವಾರಕ್ಕೂ ಇದೆಯಂತೆ, ಅದು ಎಲ್ಲ ಸರಿ ಹೋಗ್ಬೇಕು. ಇದರಲ್ಲಿ ಫೇರ್ ಅಮೌಂಟ್ ಎಲ್ಲ ಜಾಸ್ತಿ ಮಾಡಬೇಕು. ಈ ಥರ ಎಲ್ಲ ಸುಮಾರಿದೆ. ಇದೆಲ್ಲ ಸರಿ ಹೋಗುತ್ತೆ ಅಂದರೆ ನಾನು ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೀನಿ. ಅವ್ರು ಮಾಡ್ತಾವ್ರೆ ನಮಗೇನು ಆ ಥರ ಎಲ್ಲ ಏನಿಲ್ಲ. ಯಾರು ಮಾಡಿದ್ರೇನು, ಯಾವ ಸಂಘಟನೆಯವ್ರು ಮಾಡಿದ್ರೇನು, 4 ಜನಕ್ಕೆ ಒಳ್ಳೇದಾಗತ್ತೆ ಅಂದರೆ ನಾನು ಅಂತಲ್ಲ, ಯಾರ್ಯಾರು ಈ ಪೋರ್ಟ್ರಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಎಲ್ಲರೂ ಕೈ ಜೋಡಿಸ್ಬೇಕು. ಖಂಡಿತ ಅವತ್ತಿನ ದಿವಸ ಏನಾದರೂ ಸ್ಟ್ರೈಕ್ ಮಾಡಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡಿದ್ರೆ, ಅವತ್ತು ದೊಡ್ಡ ಮಟ್ಟದಲ್ಲಿ ಏನಾದರೂ ಮಾಡಿದ್ರೆ ಖಂಡಿತ ನಾನು ಅವತ್ತು ಅಲ್ಲಿರ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ಪರ್ಸ್ನಲ್ ಬಾಡಿಗೆ ಇದೆಯಲ್ಲ ಅಲ್ಲಿ ಹೋಗೋಣ.
ಸ್ನೇಹಿತರೆ, ಲೋಡ್ ಆಯಿತು. ದೊಡ್ಡಬಳ್ಳಾಪುರ ಆಗಿರೋದು ಲೋಡು. ಅದೇನೋ ಒಂಥರ ಕೆಮಿಕಲ್ ಪೌಡರ್ ಹಾಕವ್ರೆ. ವೆಯ್ಟು ಒಂಚೂರೇ ಚೂರು ಜಾಸ್ತಿ ಐತೆ. ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾಗೆ ನೋಡಬೇಕು, ಅಲ್ಲಿಂದ ಯಾವುದಾದ್ರೂ ಬಾಡಿಗೆ ಬರುತ್ತಾ. ಫಸ್ಟು 407 ಬುಕ್ಕಿಂಗ್ ಆಗುತ್ತಾ ಅಂತ ನೋಡಬೇಕು. ಆಗುತ್ತೆ, ದೊಡ್ಡಬಳ್ಳಾಪುರದಲ್ಲಿ ಆಗುತ್ತೆ. ಅಲ್ಲಿಂದ ಯಾರಾದರೂ ಬುಕ್ ಮಾಡಿದ್ರೆ ಅಂದರೆ 407ಗೆ ಬಾಡಿಗೆ ಬರುತ್ತಾ ಅಂತ. ಇದು ಅನ್ಲೋಡ್ ಮಾಡಿಕೊಂಡು ನೋಡೋಣ, ಅಲ್ಲಿಂದ ಯಾವುದಾದ್ರೂ ಬಿದ್ದರೆ ಮಾಡೋಣ ಇವತ್ತು. ಇನ್ನೊಂದು ನಮಗೆ ಗೊತ್ತಿರೋರೇನೆ, ತುಂಬ ಪರಿಚಯ ಇರೋರೇನೆ ಏನೋ ಒಂದು ಆ್ಯಂಗಲ್ ಏನೋ ಹಾಕ್ಕೊಡ್ಬೇಕಾಗಿತ್ತು ಅಂತೆ, ನಾವು ಶೆಡ್ ಮಾಡ್ತಾಯಿದ್ದೀವಿ ಅಂತಂದರು. ಅವ್ರು ಬೇರೆ ಫೋನ್ ಮಾಡಿದರು, ಬೇಗ ಆದರೆ ಬಂದು ಹಾಕ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಬಂದೆ ಲೊಕೇಶನ್ ಹತ್ರ ಇನ್ನೂ ಒಂದು 3 ಕಿಲೋಮೀಟ್ರ್ ತೋರಿಸ್ತೈತೆ. ಓದ್ತಾ ಐತೆ, ನಾನು ಓದ್ತಾ ಇದ್ದೀನಿ. ಪೋರ್ಟರಲ್ಲಿ ನೋಡಿದ್ರೆ ಒಳ್ಳೊಳ್ಳೆ ಬಾಡಿಗೆ ಬಂದು ಒಂದೆರಡು ನಗ್ರೂರು ಅಂತ ಒಂದು ಬಂತು. ಅಯ್ಯಯ್ಯೋ, ಈ ಬಾಡಿಗೆ ಅನ್ಲೋಡ್ ಆಗ್ಬಿಟ್ಟಿದ್ದಿದ್ರೆ ಚೆನ್ನಾಗಿರೋದಲ್ಲ ಅನ್ನಿಸ್ತು. ನೋಡೋಣ, ಬೇಗ ಏನಾದರೂ ಅನ್ಲೋಡ್ ಆದರೆ. ಕರೆಕ್ಟಾಗಿ ಊಟದ ಟೈಮ್ಗೆ ಹೋಗ್ತಾ ಇದ್ದೀನಿ ಅಲ್ಲಿಗೆ, 1 ಗಂಟೆ. ಅಬ್ಬಬ್ಬಬ್ಬಬ್ಬಬ್ಬ. ಸ್ನೇಹಿತರೆ ನೋಡಿ, ಬಾಡಿಗೆ ಬತ್ತೈತೆ ವೀರೋ ಮೆಟಲ್. ಎತ್ಬಿಡ್ತೀನಿ ನೋಡೋಣ, ಸುಮ್ಮನೆ ಅನ್ಲೋಡೆ ಆಗಿಲ್ಲ, ಎತ್ಬಿಟ್ಟೆ ನಗ್ರೂರ್ಗೆ. ನೋಡೋಣ, ಬೇಗ ಏನಾದರೂ ಅನ್ಲೋಡ್ ಆದರೆ ಪಿಕಪ್ ಮಾಡೋಣ. ಯಾಕೆಂದರೆ ರಿಟರ್ನ್ ನಮ್ಮ ಏರಿಯಾಗೆ ಬಾಡಿಗೆ 2 ಸರಿ ಬಂತಲ್ಲ, ಬಿಡೋಕೆ ಮನ್ಸಾಗ್ಲಿಲ್ಲ, ಅದಕ್ಕೆ ಎತ್ಬಿಟ್ಟೆ. ಕಸ್ಟಮರ್ ಏನಾದ್ರು ಫೋನ್ ಮಾಡಿದ್ರೆ ಹೇಳ್ತೀನಿ, ಸರ್ ಲೇಟ್ ಆಗುತ್ತೆ, ವೆಯ್ಟ್ ಮಾಡೋಂಗಿದ್ರೆ ಮಾಡಿ, ಇಲ್ಲಾಂದರೆ ಕ್ಯಾನ್ಸಲ್ ಮಾಡ್ಕೊಳ್ರಿ ಅಂತ. 3 ಟನ್ ಮಾಲ್ ಐತೆ, ಅನ್ಲೋಡ್ ಆಗಬೇಕಲ್ಲ, ಇದು ಬೇಗ ಆಗುತ್ತಾ ಏನು ಗೊತ್ತಿಲ್ಲ ಬ್ರೋ. ಕಾಣ್ತಾ ಇದೆಯಲ್ಲ ಒಳಗಡೆ ಇದೇ ಇರಬೇಕು ಅನ್ಕೊಂತೀನಿ. ನನ್ನ ಕೈಲಿ ಆದಷ್ಟು ಬೇಗ ಅನ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಡಬ್ರಿಯಾ ಪ್ಲೈ ಬಿಡೋಂತ ಐತೆ, ನೋಡೋಣ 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 ನೋಡೋಣ. ಆಜಾ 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 ಭಯ್ಯ, ಜಲ್ದಿ ಆಜಾ. ಯಾವುದೋ ಪ್ಲೇವುಡ್ ಕಂಪ್ನಿಗರು ಎಲ್ಲ ಹಾಕ್ಬೇಕು ಕೇಳ್ಕೊಂಡು, ಅಣ್ಣ ಒಂಚೂರು ಬೇಗ ಅನ್ಲೋಡ್ ಮಾಡ್ಬಿಡ್ರಣ.
ಬೈ, ಇದು ಕೆಮಿಕಲ್ ಬಂದೈತೆ, ಟಾಕ್ಸಿಕ್ ಅಂತ. ಕೆಮಿಕಲ್ಲು
कौन सा केमिकल बिल?
ಬಿಲ್ಲು ಉಸ್ಕೆ ಪಾಸ್ they ದಿಯಾ. ಹಾಕು ಅಂತ ಹೇಳಿದ್ರು ಗಾಡಿನ. ಏನಂದರೆ ಬೇಗ, ಅದೇ ನಾನು ಹೇಳಿದ್ನಲ್ಲ, ನಮ್ಗೆ ಗೊತ್ತಿರೋರ್ದೇ ಒಂದು ಸ್ವಲ್ಪ ಮೆಟೀರಿಯಲ್ ಹೊಡಿಬೇಕು ಅಂತ, ಅದು ಹೊಡೆದಂಗೆ ಆಗುತ್ತೆ. ಈ ಬಾಡಿಗೆ ಏನಾದರೂ ನಾನು ಇವಾಗ ಎತ್ತಿರೋ ಬಾಡಿಗೆ ಏನಾದರೂ ಹೋದರೆ ಬೇಗ ಅನ್ಲೋಡ್ ಆಗಬೇಕಷ್ಟೇ. ಇವ್ರೇನಾನ ಮಾಡೋಕ್ಕೆ ಬಂದರೆ ನಾನೇ ಎತ್ಕೊಟ್ಬಿಡ್ತೀನಿ ಬೇಕಾದರೆ, ಬೇಗ ಬೇಗ ಅನ್ಲೋಡ್ ಆಗಲಿ ಅಂತ ಹಾಕಿದ್ದೀನಿ. ನಮ್ಮ ಕರ್ತವ್ಯ. ಕೆಮಿಕಲ್ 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 ಆಗ್ಯಾ?
कितना देगा?
3 टन माल है, बैग पता नहीं।
3 टन। कौन सा निकल?
जल्दी जल्दी आओ भैया, दूसरा किराया है। ಆರಾಮಾಗಿ ಕೂತವ್ರೆ, ಬೇಗ ಕೆಲಸ ಮಾಡ್ಬೋದು. ನೋಡೋಣ ಎಷ್ಟೈತೆ ನೋಡ್ರಿ. ಇಲ್ಲಿ ಅಪ್ಪ, 25 kg.
DL 20।
जो पवन को लेके आ।
बिल्लु उधर दिया, कितना है पता नहीं। टोटल 3 टन माल है।
पैसे मिलेगा ना?
हाँ हाँ, क्या
पैसे मिलेगा ना? पैसा
पैसा पैसा मुंह खोला।
पैसा? ठीक है, मिलेगा, आप टेंशन मत लो, थोड़ा जल्दी अनलोड करो बस।
कर देना, कर देना।
हाँ।
चल जल्दी बोलो क्या मुंशी के बोलो क्या?
दो आदमी फेंकते यार।
अरे बिकने था मुंशी मुंशी इधर आ, आजा आजा। मुझे आएगा तो नहीं है, अपन मानसी काम नहीं चलिएगा ना।
फंस जाएगा, फंस।
मुंशी के बुला दे कारण के ऊपर का अच्छा काम कर।
ಸ್ನೇಹಿತರೆ, ಅನ್ಲೋಡೋಣ ಆಯಿತು ಬೇಗನೆ. ಯಪ್ಪ, ನಾನು ಎತ್ಕೊಟ್ಟೆ. ಇಲ್ಲಿ ನೋಡಿ, ಕೈಯೆಲ್ಲ ಕಿತ್ತಾಕೊಂಬಿಟ್ಟೆ, ಕಾಣಿಸ್ತೈತಾ? ಎತ್ಕೊಟ್ಟು ಎತ್ಕೊಟ್ಟು ಸ್ಪೀಡಾಗೆ. ಏನು ಮಾಡೋಕ್ಕಾಗಲ್ಲ, ಕಷ್ಟಪಡಬೇಕು. ಇಲ್ಲಿಂದ ರಿಟರ್ನ್ ಬಾಡಿಗೆ ಅಲ್ವಾ ಅಂತ ಇನ್ನೂ ಫೋನ್ ಮಾಡಿಲ್ಲ. ಏನು ಕ್ಯಾನ್ಸಲ್ ಗಿನ್ಸಲ್ ಮಾಡಿಬಿಟ್ರೆ ಆರ್ಡ್ರು? ಇಲ್ಲ, ಲೈವಲ್ಲಿ ಐತೆ. ಆ ಸಿಗ್ನೇಚರ್ ಹಾಕ್ಸ್ಕೊಂಬರಕ್ಕೆ ಹೋಗೋರೆ, ಬಿಲ್ನ ಇಸ್ಕೊಂಡು ಹೋಗ್ತಾ ಇರೋದಷ್ಟೇ. ಸ್ನೇಹಿತರೆ, 2 ಪಾಯಿಂಟ್ ಹಾಕವ್ರೆ. ಒಂದು ವೀರೋ ಮೆಟಲು ನಿನ್ನೆ ಲೋಡ್ ಮಾಡಿದ್ದೆ ಅಲ್ಲಿಂದನೇ, ಅಲ್ಲಿಗೆ ಲೋಡ್ ಮಾಡ್ಕೊಂಡು ಇಲ್ಲಿಂದ 4 ಕಿಲೋಮೀಟ್ರ್ ಪಿಕಪ್ ಐತೆ. ಒಂದು ವೀರೋ ಮೆಟಲು, ಇನ್ನೊಂದು ನ್ಯಾಶ್ ನಗರೂರು, ಅಂದರೆ ಅಲ್ಲೇ ಮಾಕ್ಲಿಲೇನೇ 2 ಪಾಯಿಂಟ್ ಹಾಕೋರೆ. ಇವಾಗ ಫೋನ್ ಮಾಡಿಕೊಂಡು ಅಲ್ಲಿ ಹೋಗ್ಬಿಡ್ತೀನಿ. ಆ ಕೈ ನಿಜವಾಗ್ಲೂ ಎತ್ತಾಕಿ ಎತ್ತಾಕಿ ಉರಿತೈತೆ ಗುರು. ಇವರು ಲೇಬರ್ ಅವರು ದುಡ್ಡು ಕೊಡು ದುಡ್ಡು ಕೊಡು ಅಂದ್ರ, ನಾನು ಅವ್ರನ್ನ ಕೇಳಿದೆ ಲೇಬರ್ ಚಾರ್ಜ್ ಎಲ್ಲ ಏನು ಕೊಡೋಂಗಿಲ್ಲ ಅಂದರು. ಪಾಪ ಕಷ್ಟಪಡ್ತಾರಲ್ಲ, ನಾನೇ ಒಂದು 100 ರೂಪಾಯಿ ಕೊಟ್ಟೆ ಹೋಗ್ಲಿ ಅಂತ. ಕಾಫಿ ಗೀಫಿ ಕುಡ್ಕೊತೀವಿ ಬೈ ಅಂದರು. ಇನ್ನೇನು ಮಾಡೋದು ಅಂತ ಕೊಟ್ಟೆ, ಬಿಲ್ಲಿಸ್ಕೊಂಡು ಹೋಗ್ತಾ ಇರೋದೇನೆ ಇವಾಗ.
ಸ್ನೇಹಿತರೆ, ಕರೆಕ್ಟಾಗಿ 45 ನಿಮಿಷ ಆಯಿತು ನಾನು ಈ ಆರ್ಡ್ರ್ ಎತ್ತಿ. ಫೋನು ಮಾಡಿಲ್ಲ, ಬುಕ್ ಮಾಡಿರೋರು ಮಾಡಿಲ್ಲ, ನಾನು ಮಾಡಿಲ್ಲ. ಇವಾಗ ಮಾಡಿದ್ದೆ ಜಸ್ಟು. ಅಂದರೆ ಯಾರು ನಂಬರ್ ಹಾಕಿದ್ರು ಅವ್ರಿಗೆ ಮಾಡಿದ್ದೆ. ಅವ್ರು ಬನ್ನಿ ಅಂತ ಹೇಳಿದ್ರು. ನೋಡಿ, ಈ ಥರ ಆದರೆ, ಈ ಥರ ಅವರು ಅರ್ಜೆಂಟ್ ಇಲ್ಲದೆ ಇರೋದಕ್ಕೆ ಓಕೆ. ಇನ್ನೊಂದು, ಇವರು ಅನ್ಲೋಡೆಲ್ಲ ಆಯಿತು, ಸೀಲ್ ಹಾಕ್ಬೇಕಾಗಿತ್ತು. ಊಟಕ್ಕೆ ಹೋಗ್ಬಿಟ್ಟವ್ರೆ, ಊಟದಿಂದ ಬಂದು ಹಾಕೊಡ್ತಾರೆ ಸೀಲು ಅಂತವ್ರೆ. ನಾನು ಕೊಟ್ರಲ್ಲಪ್ಪ ಕೆಲಸ, ಅನ್ಲೋಡ್ ಇಷ್ಟು ಕಷ್ಟಪಟ್ಟು ಅನ್ಲೋಡ್ ಮಾಡಿಸಿ ಬೇಗ ಬೇಗ ಒಂದೇ ಒಂದು ಸೀಲ್ಗೆ ಹಿಂಗಂತವ್ರಲ್ಲ ಅಂದ್ಬಿಟ್ಟು ಆಮೇಲೆ ಸೆಕ್ಯೂರಿಟಿ ಹತ್ರನೇ ಸೀಲಿತ್ತು. ಸೆಕ್ಯೂರಿಟಿ ಹತ್ರ ಬಂದು ಏನೇನೋ ರಿಕ್ವೆಸ್ಟ್ ಮಾಡಿ, ಸರ್ ಹಾಕ್ಕೊಡಿ ಸರ್, ಹಂಗೆ ಹಿಂಗೆ ಅಣ್ಣ ಹಾಕ್ಕೊಡೋಣ ಅಂತ ಹೇಳಿ, ನಾವು ಇಲ್ಲ ಅವ್ರು ಬರಬೇಕು ಚೆಕ್ ಮಾಡಬೇಕು ಹಂಗೆ ಹಿಂಗೆ ಅಂದರು. ಅನ್ಲೋಡ್ ಮಾಡಿರೋರು ಸೈನ್ ಹಾಕವ್ರೆ ಕರೆಕ್ಟಾಗಿದೆ ಅಂತ, ಆದರೂ ಸುಮ್ಮನೆ ಎಲ್ಲ ಕರೆಕ್ಟಾಗೈತಲ್ಲ ಇನ್ನೇನು ಅಂತ ಹೇಳಿ ಸೈನ್ ಹಾಕ್ಸ್ಕೊಂಡು ಹೆಂಗೋ ಈಚೆ ಬಂದೆ. ಸ್ನೇಹಿತರೆ, ಬಂದೆ ಲೊಕೇಶನ್ ಹತ್ರ, ಎಂಟ್ರಿ ಮಾಡಿಸಿದ್ದೀನಿ. ಸೀದಾ ಒಳಗೋಗಿ ಅಂತಂದರು. ಯಾವುದೋ ಇಟಾಚಿ ಟರ್ಮಿನಲ್ ಅಂತ ಏನೋ ಹೇಳ್ದಂಗಾಯ್ತು. ಲೋಡಿಂಗು
ಹೋಗಂದ್ರ ಅಲ್ಲಿ ಕಳ್ಸಿರಾ?
ಎಲ್ಲಿ? ಇಟಾಚಿ ಟರ್ಮಿನಲ್ ಮುಂದೆನಾ?
ಟರ್ಮಿನಲ್ ನೀವು ಲೆಫ್ಟ್ ಸೈಡ್ SRS.
Hitachi ಪೋರ್ಟರ್ ಗಾಡಿ ಇದು.
ನೀವೆಲ್ಲಿಂದ ಬರ್ತೀರ ನೋಡಿ.
ಸ್ನೇಹಿತರೆ, ಲೋಡ್ ಆಯಿತು. 2 ಪಾಯಿಂಟ್ ಅಂತ ಹೇಳಿದ್ನಲ್ಲ, ಒಂದೇ ಪಾಯಿಂಟ್ ಹಿಡ್ದಿದ್ದು ನನ್ನ ಗಾಡಿಗೆ. ಅಂದರೆ ಐಟಮ್ ಜಾಸ್ತಿ ಇತ್ತು. ವೀರೋ ಮೆಟಲ್ ಆ್ಯಂಡ್ ನ್ಯಾಶ್ ಅಂತ ಹೇಳಿದ್ದಿದ್ದು. ಬರೀ ನ್ಯಾಶ್ ಒಂದೇ ಹಾಕವ್ರೆ. ಒಳ್ಳೇದೇ ಆಯಿತು. ಎರಡು ಕಡೆ ಹೋಗಿ ಅನ್ಲೋಡ್ ಮಾಡ್ತೀನಿ. ಇನ್ನೂ ಒಂದು ವೀರೋ ಮೆಟಲ್ಗೆ ಇನ್ನೂ ಒಂದು ಗಾಡಿ ಬುಕ್ ಮಾಡೋರಂತೆ. ಹೋಗ್ಲಿ, ಇನ್ನೊಬ್ರು ಯಾರಿಗಾನ ಬಾಡಿಗೆ ಸಿಗುತ್ತಲ್ಲ. ಇಲ್ಲಿಂದ ಬಾಡಿಗೆ ಬೀಳೋದೇ ಅಪರೂಪ. 1.5 ಅವರ್ ಆಗೈತೆ ಇಲ್ಲಿ ಬಂದು ನಾನು ಈಗ ಲೋಡ್ ಆಗೈತೆ. ಸೀದಾ ಹೊರಡೋದೆ ಇವಾಗ. ಬನ್ನಿ ಸ್ನೇಹಿತರೆ, ಮುಂದೆಗಡೆ ಕಾಣಿಸ್ತಾ ಇದೆಯಲ್ಲ ಇದೇ ಕಂಪನಿ. ಡೆಲಿವರಿ ಇದೆ.
ಸದಾಶಿವ್.
अंदर जाएगा गाड़ी।
ಹಾಂ.
गाड़ी नंबर बोलो।
K 52 C
52 C।
1066. ಸ್ನೇಹಿತರೆ ನೋಡಿ, ಇವಾಗೆಲ್ಲ ಇವ್ರಿಗೇನೋ ಟೀ ಟೈಮ್ ಅಂತೆ. 5 ಗಂಟೆ 5:30ಗೆ ಬರ್ತಾರಂತೆ, 5:30 ಮೇಲೆ ಅನ್ಲೋಡ್ ಆಗುತ್ತೆ ಅಂತ ಅವ್ರೆ. ಸರಿ ಆಯಿತು ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಸ್ನೇಹಿತರೆ, ಅನ್ಲೋಡೆಲ್ಲ ಆಯಿತು, ಟೈಮು ಆಗೋಯ್ತು. ಇವತ್ತು ರಿಟರ್ನ್ ಬಾಡಿಗೆ ಸಿಕ್ಕಿದ್ಗೆ ಸ್ವಲ್ಪ ಖುಷಿ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ಥರ ನೋಡ್ತಾ ಇರಿ. ಧನ್ಯವಾದ ಎಲ್ರಿಗೂ.